ತಮ್ಮೆಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಜಾನಪದ ಕಲಾ ತಂಡ ಮೂಡಿಗೆರೆ. ನಾವು ಪ್ರಸ್ತುತಪಡಿಸುತ್ತಿರುವಂತಹ ಗೀತೆ ಕಲಿಯುಗದ ಕತ್ತಿ ಪವಾಡದ ಪ್ರಸಂಗದ ಕಂಡಕಾಲದಿಂದ ಆಯ್ದುಕೊಂಡಂತಹ ಜಾನಪದ ಗೀತೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ, ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ನಮ್ಮಪ್ಪಾಜಿ ಮಾಯ್ಕಾರ ಗಂಡ ಹುಲಿ ವಾಹನದಯ್ಯ. 77 ಮಲೆಯ ಮಾಯ್ಕಾರ ಮಹಾದೇವನವರು ಮಕ್ಕಳನ್ನ ಕೈಲಾಸ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ.
ಬಿಲ್ಲೂರ್ ಬಿಲ್ಲೈನ ಮುಂದ್ಗಡೆ ಬಿಟ್ಕೊಂಡು, ಗುಂಟೂರು ಕಾರೈನ ಹಿಂದ್ಗಡೆ ಬಿಟ್ಕೊಂಡು, ಅಪ್ಪವರನ್ನಾಳುವ ಗುರುವಾಸಿಗನಾಗಿ ಆನಂದೋದಯ ಮಾಡವರ. ಮಂಗಳ ಮಹಿಮಾ
ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಸತ್ಯವಂತ ಶರಣ ಸಂಗಮ ಬಹಳ ಪತಿವ್ರತೆ.
ಹೌದೌದು.
ಅಂತವ್ರ ಹೊಟ್ಟೆಯಲ್ಲಿ ಹುಟ್ಟಿದಂತ ಮಕ್ಕಳ ಸತ್ಯನ ನಾನೊಮ್ಮೆ ಪರೀಕ್ಷೆ ಮಾಡ್ಬೇಕಂತ ಹೇಳ್ಬಿಟ್ಟು, ಅಪ್ಪ ಮಕ್ಕಳ ನನ್ಗ್ಯಾಕೋ ಆಯಾಸಾಗ್ತಿದೆ ಕಣ್ರೋ, ನೀವಿಬ್ರು ಹೋಗಿ ಆ ದೀಪದ ಮೇಲೆ ಆಟ ಆಡ್ಕೊಳ್ಳಿ ಅಂತ ಹೇಳಿದರಂತೆ.
ಹೇಳ್ಬಿಟ್ಟು, ಹೌದೌದು. ಹೇಳಿದರಂತೆ.
ಮಾದೇವನ ಮಾತು ಕೇಳಿದವರೇ ಮತ್ತು ಆಟಕ್ಕಾದರು ಹೊರಟವರೇ.
ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಮಂಗಳ ಮಹಿಮಾ
ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ನಮ್ಮ ಮಾದಪ್ಪನವರು ಏನಂತ ಯೋಚನೆ ಮಾಡ್ತಿದ್ರಪ್ಪ ಅಂತಂದ್ರೆ, ಸತ್ಯವಂತೆ ಶರಣೆ ಸಂಕಮ್ಮನ ಮಕ್ಕಳ ಸತ್ಯಾನ ಪರೀಕ್ಷೆ ಮಾಡೋಕೆ ಇದೇ ಒಳ್ಳೆ ಸಮಯ ಅಂತ ಹೇಳ್ಬಿಟ್ಟು, ಕೆಳಕಾಲ ಕೆಳಗಿಟ್ಕೊಂಡು ಮೇಲ್ಕಾಲ ಮೇಲಕ್ಕಿಟ್ಕೊಂಡು ಪಕ್ಕದಲ್ಲಿ ಒಂದು ಕತ್ತಿನ ಮಾಡ್ಕೊಂಡವ್ರಂತೆ.
ಏನಂತ? ಹೇಳ್ಬಿಟ್ಟು, ಯಾಕಂತೆ?
ಅಪ್ಪ ಸತ್ತೋದರಂಗೆ ಮಲಗವರಲ್ಲೋ ಏಳು ಮಲೆಯ ದೇವ.
ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಮಂಗಳ ಮಹಿಮಾ
ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ.
ಜೋಡೆರಡು ಮಕ್ಕಳು ಗೋಲಿ ಗಜವಾನ ಆಟಾಡ್ಕೊಂಡು ಗುಡುಗುಡನೆ ಓಡೋಡಿ ಬಂದು ನಮ್ಮ ಸ್ವಾಮಿಗಳ ಪಾದಕೆರಗಿ ನೋಡಿದರಂತೆ. ಅಣ್ಣಯ್ಯ, ನಮ್ಮನ್ನು ಕರ್ಕೊಂಡು ಬಂದಂತ ತಂದೆಯವರು ಮತ್ತೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು, ತಂದೆಯ ಋಣವ ಮಡಗಬಾರ್ದು, ನಾವು ಪ್ರಾಣವ ಬಿಡಬೇಕು. ಮಂಗಳ ಮಹಿಮಾ.
ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಅಣ್ಣಯ್ಯ, ಅಣ್ಣಯ್ಯ, ನಾವು ಹೇಗೆ ಪ್ರಾಣ ಬಿಡಬೇಕಪ್ಪ ಅಂತಂದ್ರೆ, ಸ್ವಾಮಿಗಳ ಪಕ್ಕದಲ್ಲಿರುವ ಕತ್ತಿಯನ್ನು ತಲೆ ಮೇಲೆ ಮಾಡಿ ನೆಲಕ್ಕೆ ಚುಚ್ಚಿ ಮರದಿಂದ ಒಂದೇ ಬಾರಿಗೆ ನೆಗೆದು ಪ್ರಾಣ ಬಿಡಬೇಕಂತ ಅವರು ಯೋಚನೆ ಮಾಡ್ತಿದಾರಂತೆ.
ಶಿವ ಶಿವ.
ಹಾಗಂತ ಅವರು ಯೋಚಿಸಿದವನೇ ಕೋಟೆ ಮಟಗಾರಯ್ಯ.
ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಮಂಗಳ ಮಹಿಮಾ.
ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಜೋಡೆರಡು ಮಕ್ಕಳು ಕತ್ತಿನ ನೆಲಕ್ಕೆ ಚುಚ್ಚಿ ಮರ ಹತ್ತಿದ್ರಂತೆ.
ಯಾಕಂತೆ?
ಸಾಯಕ್ಕೋಸ್ಕರ. ಆಗ ನಮ್ಮ ಮೈಕಾರ ಮಾದಪ್ಪನವರು ಯೋಚನೆ ಮಾಡ್ತಿದ್ರಂತೆ.
ಏನಂತ?
ನಾನು ಹೋಗಿ ಆ ಮಕ್ಕಳನ್ನ ತಡಿಲ್ಲ ಅಂದ್ರೆ ಅನ್ಯಾಯವಾಗಿ ಸತ್ತೋಗ್ತಾರಲ್ಲ ಅಂತ ಹೇಳ್ಬಿಟ್ಟು ಗುಡುಗುಡನೆ ಓಡೋಡಿ ಬಂದು ಆ ಮಕ್ಕಳನ್ನ ತಡೆದು ಹೀಗೆ ಹೇಳಿದ್ರಂತೆ.
ಹೇಳ್ಬಿಟ್ಟು ಏನಂತ?
ಅಪ್ಪ ಮಕ್ಕಳ, ನೀವೆಂತ ಸತ್ಯವಂತ ಮಕ್ಕಳ್ರಪ್ಪ.
ಹೌದೌದು.
ನಿಮ್ಮ ಸತ್ಯನ ಪರೀಕ್ಷೆ ಮಾಡಕ್ ಹೋಗಿ ಸತ್ಯವನ್ನೇ ಪರೀಕ್ಷೆ ಮಾಡ್ಕೊಂಡಂಗಾಯ್ತು. ನೀವು ಕತ್ತಿ ನೆಟ್ಟ ಜಾಗ ನಾಳೆ ಕಲಿಯುಗದಲ್ಲಿ ಕತ್ತಿ ಪವಾಡ ಆಗ್ಲಿ ಅಂತ ಹೇಳ್ಬಿಟ್ಟು ಶಾಪವನಾದರೂ ಕೊಟ್ಟವರಲ್ಲೋ ಏಳು ಮಲೆಯ ಮಾದೇವ.
ಹೇಳ್ಬಿಟ್ಟು ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಮಂಗಳ ಮಹಿಮಾ.
ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಹಾದೇವ.
ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ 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 ಮಹಾದೇವ. ತಂದನಾನ ತಂದನ್ನ ತಾನ ತಂದೇನ ತಂದನಾನ ತಂದನ್ನ ತಾನ.
ತಂದೇನಾ ತಂದನಾನ ತಂದನ್ನ ತಾನ. ಉಗೆ ಉಗೆ ತಂದನಾನ ತಂದನ್ನ ತಾನ, ತಂದೇನಾ ತಂದನಾನ ತಂದನ್ನ ತಾನ. ಉಗೆ ಉಗೆ ತಂದನಾನ ತಂದನ್ನ ತಾನ, ತಂದೇನಾ ತಂದನಾನ ತಂದನ್ನ ತಾನ.